Adya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಹೊದಿಗೆರೆ ಗ್ರಾಮದಲ್ಲಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಪೆಂಡಿಕ್ಸ್ ಇ ಜಿಲ್ಲಾ ಮತ್ತು ಇತರೆ ರಸ್ತೆ ಸುಧಾರಣಾ ಯೋಜನೆಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ತಂದೆಯವರಾದ ಶಹಜಿ ರಾಜೇ ಭೋಸ್ಲೆಯವರ ರಾಷ್ಟ್ರೀಯ ಸ್ಮಾರಕದ ಬಳಿ ಅಭಿವೃದ್ಧಿಗಾಗಿ 5 ಕೋಟಿ ವೆಚ್ಚದ ಕಾಮಗಾರಿ ಗುದ್ದಲಿ ಪೂಜೆಯನ್ನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಬಸವರಾಜ ಶಿವಗಂಗಾ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಕುರಿತು ಅವರು ಮಾತನಾಡಿದರು. ಹಾಗೆಯೇ ಮರಾಠ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮರಿಯೋಜಿರಾವ್ ಮಾತನಾಡಿ, ಹಿಂದೂಸ್ಥಾನವನ್ನು ಉಳಿಸುವಂತಹ ಪರಿಕಲ್ಪನೆ ಶಹಾಜಿರಾಜ ಭೋನ್ಸ್ಲೆ ಅವರಿಗಿದ್ದು, ಅದನ್ನು ತಾಯಿ ಜಿಜಾಮಾತೆಯವರು ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಹಿಂದೂ ಸ್ವರಾಜ್ಯ ಸ್ಥಾಪನೆಗೆ ಶಕ್ತಿ ನೀಡಿದರು ಮತ್ತು ಅದರ ರಕ್ಷಣೆ ಮಾಡಿದವರು ಸಂಭಾಜಿ ಮಹಾರಾಜರು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದಂಥ ಡಾಕ್ಟರ್ MG Mule ಸಹ ಮಾತನಾಡಿದರು. ಹಾಗೆಯೇ ತಾಲೂಕು ಕಾಂಗ್ರೆಸ್ ಪಕ್ಷದ ಮುಖಂಡ ಹೊದಿಗೆರೆ ರಮೇಶ್ ಹಾಗೆ ಜೀವ ವೈವಿಧ್ಯ ನಿಗಮ ಮಂಡಳಿಯ ಅಧ್ಯಕ್ಷರಾದ ವಡ್ನಾಳ್ ಜಗದೀಶ್ ಮಾತನಾಡಿದರು. ತಾಲೂಕು ಮರಾಠ ಸಮಾಜದ ಅಧ್ಯಕ್ಷ ಕಾಪಿಪುಡಿ ಶಿವಾಜಿರಾವ್ ಹಾಗೆಯೇ ಶಹಜಿರಾಜೇ ಭೋನ್ಸ್ಲೆ ಸ್ಮಾರಕ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ವೈ ಮಲ್ಲೇಶ್, ಭದ್ರಾವತಿ ಮರಾಠ ಸಮಾಜದ ಅಧ್ಯಕ್ಷ ಲೋಕೇಶಪ್ಪ ಹಾಗೆಯೇ ಹಿರಿಯ ವಕೀಲರಾದಂಥ YM Ramachandra Rao ಹಾಗೆ KKMP ಅಧ್ಯಕ್ಷರಾದಂಥ ಸತೀಶ್ ಪವಾರ್ ಸೇರಿದಂತೆ ಮರಾಠ ಸಮಾಜ ಬಾಂಧವರು ಹಾಗೂ ಹೊದಿಗೆರೆ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅಧ್ಯಕ್ಷರು, ನೀವು ಹಾಕ್ರಿ ಕೈ.
ಸರ್, ಇಲ್ಲಿ ನೋಡಿ ಸರ್ ಎಲ್ಲರೂ.
ಅಣ್ಣ, ನೋಡೋಣ ಈ ಕಡೆ, ಈ ಕಡೆ.
ಸರ್, ಎಲ್ಲರೂ ಇಲ್ಲಿ ನೋಡಿ.
25 ವರ್ಷ ಏನೇ ಪಾಸಿಟಿವ್ ಫ್ರೂಟ್ಫುಲ್ ಅಂದರೆ ಶಿವಗಂಗಾ ಸಾಹೇಬ್ ಬಂದು ಇಲ್ಲಿ ಪೂಜೆ ಮಾಡ್ಯಾರ. ಇದೇ ಒಂದು ಸಾಧನೆ. ಸೊ ನಾವು ಅವ್ರಿಗೆ ಭಾಳ ಭಾಳ ಧನ್ಯವಾದ ಹೇಳ್ತೀನಿ. ಇದಕ್ಕೆ ಇನ್ಸ್ಟ್ರುಮೆಂಟಲ್ ಆಗಿದ್ದು ನಮ್ಮ ರಮೇಶ್ ಸಾಹೇಬ್. ರಮೇಶ್ ಸಾಹೇಬರು ಕಾರಣ ಆಗಿ ಸತೀಶ್ ಸಾಹೇಬರು ಈ ಕೆಲಸಕ್ಕೆ 5 ಕೋಟಿ ರೂಪಾಯಿ ಕೊಟ್ಟು, ಎಲ್ಲಕ್ಕಿಂತ ಮಹತ್ವದಂದ್ರೆ ಶಿವಾಜಿ ಮಹಾರಾಜ ರಾಜ್ಯಾಭಿಷೇಕ ದಿನ ಅವ್ರು ಇಲ್ಲಿ ಬಂದು ಅವರು, ಅವ್ರ ಮಗಳು ಈ ಪ್ರಿಯಾಂಕಾ, MP ಅವರು, ಮಗ ರಾಹುಲ್ ಎಲ್ಲ ಇಲ್ಲಿ ಶಹಾಜಿ ಮಹಾರಾಜ ಸ್ಥಳದಲ್ಲಿ ಪೂಜೆ ಮಾಡ್ಬೋದು. ನನಗಿದು ಬಹಳ ಮೈ ಜುಮ್ ಅನಿಸ್ತಾ ಇದೆ. ಯಾಕಂದ್ರೆ ಸ್ಪಷ್ಟ ಹೇಳಬೇಕಾದ್ರೆ ಸತೀಶ್ ಜಾರಕಿಹೊಳಿ ಸಾಹೇಬರು ಮರಾಠ ಸಮಾಜದವರಿಲ್ಲ, ಅವ್ರ ಕ್ಷೇತ್ರ ಇಲ್ಲ. ಅಂದರೆ ಎಲ್ಲ ಮಹಾಪುರುಷರು ಬಸವಣ್ಣವರು, ಶಿವಾಜಿ ಮಹಾರಾಜರು, ಶಹಾಜಿ ಮಹಾರಾಜರು, ಅಂಬೇಡ್ಕರ್ ಎಲ್ಲ ಜಾತಿಗೆ ಸೀಮಿತ ಇಲ್ಲ. ಆ ಭಾವನೆ ಬೇಕಲ್ಲ. 5 ನಿಮಿಷದಲ್ಲಿ 5 ಕೋಟಿ ಕೊಟ್ಟರು. ಮತ್ತು ಈ ಭವನಕ್ಕೆ ಮರೂಜಿರಾವ್ ಮೊದಲು
ಶಹಾಜಿರಾವ್ ಅಥವಾ ಶಹಾಜಿರಾವ್ ಭೋಸ್ಲೆ ಅವರು ಇಲ್ಲಿ ಬಂದು ಸುಮಾರು ದಶಕಗಳು, ವರ್ಷಗಳು, ಸಾವಿರ ವರ್ಷಗಳ ಹಿಂದೆ ಆಗಿರೋಂಥದ್ದು. ಇವತ್ತು ಒಂದು ಒಳ್ಳೆಯ ಕೆಲಸ ನಮ್ಮ ಕಡೆಯಿಂದ ಆಗ್ತಾ ಇದೆ, ನಮ್ಮ ರಾಜ್ಯದ ಸರ್ಕಾರ ಕಡೆಯಿಂದ ಆಗ್ತಾ ಇದೆ ಅಂದರೆ ಖುಷಿ ಆಗುತ್ತೆ. ಒಳ್ಳೆಯವರು ಹೇಳಿರ್ತಾರೆ 5 ಕೋಟಿ ರೂಪಾಯಿನ ಜಾರಕಿಹೊಳಿ ಸರ್ ಅವರು ಕೊಟ್ಟರು ಅಂತ. ಯಾವ ಕೆಲಸಕ್ಕೂ ಯಾವ್ದಕ್ಕೂ ಸಂಬಂಧನೇ ಇಲ್ಲ ನೋಡಿ. ಅವರು ಬೆಳಗಾವಿಯಲ್ಲಿರೋದು, ಚನ್ನಗಿರಿ ಭೋಸ್ಲೆ ಸಮಾಧಿಯವರು, ಆದರೆ ಅವ್ರ ಸಮಾಜದವರು ಅಲ್ಲ, ಸಮಾಜದಿಂದ ಅಲ್ಲ. ಈ ಥರ ಒಂದು ಅನ್ಯೂನ್ಯತೆ ಒಳ್ಳೆಯ ಕೆಲಸ ಮಾಡೋಕ್ಕೆ ಎಲ್ಲಿಂದ ಯಾವ ಸಂಬಂಧವೂ ಬೇಕಾಗಲ್ಲ, ಯಾವ ವಿಚಾರ ಬೇಕಾಗಲ್ಲ ಅಂತ ತೋರಿಸ್ಕೊಡುತ್ತೆ. ಇವತ್ತು 5 ಕೋಟಿ ಮತ್ತು ಶಾಸಕರು ನಮ್ಮ 25 ಲಕ್ಷ ಕೊಟ್ಟಿದ್ದಾರೆ. ಶಾಸಕರು ಇನ್ನೂ ಹಾಕೊಡ್ತಾರೆ, ಇನ್ನೂ ಟೈಮ್ ಇದೆ, ಇನ್ನೂ 2.
ಭೇಟಿ ಕೊಡೋದು, ಹೇಳೋದು, ಹೋಗೋದು ಆಗ್ತಿತ್ತು. ಒಂದ್ಸಲ ಯಡಿಯೂರಪ್ಪನವರ ಇದರಲ್ಲಿ ನಾವೆಲ್ಲ ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ವಿ. 1 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ರು. ಆ 1 ಕೋಟಿ ಅನುದಾನದಲ್ಲಿ ಪರಮ ಪೂಜ್ಯರಿದ್ದರು, ಸ್ವಾಮೀಜಿಯವರಿದ್ದರು. ಅವಾಗ ನಾನು ಜಿಲ್ಲಾ ಪಂಚಾಯತ್ ಮೆಂಬರು, ನಾನು DCM district officer, ನಮ್ಮ ಆನಂದ್ ಇದ್ದರು. ಅವರು ಇಲ್ಲೇ ಇ ಆಗಿ ಹೋಗಿದ್ರು. ನಾವು ನೇರವಾಗಿ ಸ್ವಾಮೀಜಿ ಕೈಲಿ 35 ಲಕ್ಷ ರೂಪಾಯಿ ದುಡ್ಡನ್ನ ಡ್ರಾ ಮಾಡಿಸಿ ತಗೊಂಬಂದು ಕೊಟ್ವಿ. ಇಲ್ಲಿನೂ ಜಾಗನ ತಗೊಂಡಿರಲಿಲ್ಲ. ಆಮೇಲೆ ನಮ್ಮ ಊರಿನವರೆಲ್ಲರೂ ಸೇರಿ, ಹಿರಿಯರೆಲ್ಲ ಸೇರಿ ಜಾಗ ಕೊಡಿಸಿದ್ರು. ಸಮುದಾಯ ಭವನ ಒಂದು ಕಟ್ಕೊಂಡ್ರೆ ಭವನಕ್ಕೆ ಹೋಗಿ ಜಾಗ ಆಗ್ತದೆ ಅಂತ. ಆ ಹಣದಲ್ಲಿ ಕಟ್ಟಿರೋದು ಇನ್ಕಂಪ್ಲೀಟ್ ಆಯಿತು. ಸ್ವಾಮೀಜಿಯವರು ಸ್ವರ್ಗಸ್ಥರಾದ್ಮೇಲೆ ಮತ್ತು ಎಲ್ಲ ಇಲ್ಲಿ ಹಿನ್ನಡೆ. ಈ ಸಂದರ್ಭದಲ್ಲಿ ಇದರದೊಂದು ಮರಾಠ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಮೊಳೆ ಸಾಹೇಬರ ಆ ಸಂದರ್ಭದಲ್ಲಿ DPR ready ಮಾಡಿಸಿದ್ರು. ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಆದಮೇಲೆ ಅದನ್ನು ಬೆನ್ನತ್ತಬೇಕಂತೇಳಿ ನಾವು ಹೋಗಿ ಒಂದಿನ ಹಿಂಗೆ ಮೊಳೆ ಸಾಹೇಬರು ಫೋನ್ ಮಾಡಿದರು, ಜಾರಕಿಹೊಳಿ ಅವ್ರು ಸಿಗ್ತಾರೆ ನೋಡಿ ಅಂತ. ಬರ್ರಿ ಸರ್ ಅಂತಂದೆ. ಒಂದು ಅರ್ಧ ಗಂಟೆ ಒಳಗಡೆ ಬಂದರು. ಬಂದ ತಕ್ಷಣ ಅವ್ರು ಡೈನಿಂಗ್ ಹಾಲಲ್ಲಿ ಮಾತಾಡ್ತಿದ್ರು. ನಾನು ಹೋಗಿ ಲೆಟರ್ ಟೈಪ್ ಮಾಡಿಸ್ಕೊಂಬಂದೆ. ಬಂದು ಕೊಟ್ವಿ. ಕೊಟ್ಟ ತಕ್ಷಣ ನಾನೇ ಬರ್ತೀನಿ ಅಲ್ಲಿಗೆ ಅಂದರು. ನಾನೇ ಬರ್ತೀನಿ, ವಿಸಿಟ್ ಮಾಡ್ತೀನಿ ಅಂದರು. ಮಕ್ಕಳು ಸಮೇತ, MP ಅವರು ಮತ್ತು ಅವ್ರ ಮಗ ಸಮೇತ ಬಂದು ಭೇಟಿ ಮಾಡಿ 5 ಕೋಟಿ ಅನುದಾನ ಮಂಜೂರು ಮಾಡಿದ್ರು.
ಮೂಳೆ ಸಾಹೇಬ್ರದ್ದು ಒಂದು ವಿಷನ್ ಏನಿತ್ತಂದರೆ ಮಹಾಮಂಟಪ ಆಗಬೇಕು ಫಸ್ಟ್, ಸಮಾಧಿ ಬಿಸಿಲಿನಲ್ಲಿ ಇದಾಗಿದೆ ಅಂತಂದರೆ ಒಂದು ಮಂಟಪ ಆಗಬೇಕು, ಒಂದು ಐಡೆಂಟಿಫಿಕೇಷನ್ಗೆ ಬೆಂಕಿಕೆರೆಯಲ್ಲಿ ಒಂದು ಆ ಎಂಟ್ರೆನ್ಸ್ ಗೇಟ್ ಆಗಬೇಕು ಅಂತ ಇತ್ತು. ಅದು ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾಯಿಂದ ಪರ್ಮಿಷನ್ ತಗೊಳೋದು ಅಷ್ಟು ಸುಲಭ ಇಲ್ಲ. ಅದಕ್ಕೇ ಈಗ ಸದ್ಯಕ್ಕೆ ಏನು ಮಾಡೋದು, ಹೊರಗಡೆ ಭಾಳಷ್ಟು ಕೆಲಸ ಮಾಡೋದಿತ್ತು. ಈ ಸೇತುವೆ ಏನಿದೆ ಅದು ನಾವೇ ಲೋಕಲಲ್ಲಿ ಮಾಡಿದ್ವಿ. ಅದು ಭಾಳ ಜನ ಬೈಕ್ನವರೆಲ್ಲ ಬಂದು ಪಲ್ಟಿ ಹೊಡೆದು ಕಾಲಿಗೆ ಕಲ್ಲಾಡ್ಸ್ಕೊಂಡು ಬೀಳೋರಲ್ಲಿ. ಅದೊಂದು ಸೇತುವೆ ಅಪ್ಗ್ರೇಡ್ ಆಗಿ ಆಮೇಲೆ ಅಲ್ಲಿ ನೀರೆಲ್ಲ ಈಗ ಶಾಸಕರೇನು 365 ಕೋಟಿ ಮಂಜೂರು ಮಾಡಿದ್ದಾರೆ, ಅದು ಸಾಸವಳ್ಳಿ ಸೆಕೆಂಡ್ ಸ್ಟೇಜು. ಅದರಲ್ಲಿ ಕೆರೆಗೆ ನೀರು ಬಂತು ಅಂದರೆ ಟೋನ್ ಪೂರ್ತಿ ಎಲ್ಲ ನೀರು ಸೀಪೇಜ್ ಸ್ಟಾರ್ಟ್ ಆಗುತ್ತೆ. ಕೆರೆಗೆ ಯಾವಾಗ ತುಂಬಿದ್ರು ಅದು ಸಮಾಧಿ ನೀರಿನಲ್ಲಿ ಇರ್ತದೆ, ನೀರು ಸೀಪೇಜ್ ಇರುತ್ತೆ. ಅದಕ್ಕೆ ಅದನ್ನೆಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡು ಅದ್ರ ಎದುರುಗಡೆ ಆ ಸ್ಟ್ರೆಂತ್ ಬಂಡು ಕೂಡ ಸ್ಟ್ರೆಂಥನ್ ಆದಂಗಾಯಿತು, ಮತ್ತೊಂದು ಪೆವಿಲಿಯನ್ ಆದಂಗಾಯಿತು ಅಂತೇಳಿ ಮುಂದೆಲ್ಲ ಈಗೇನು ಕಾರ್ಯಕ್ರಮಗಳು ಮಾಡ್ತಾರೆ ಮಾರ್ಚ್ 18 ಮತ್ತು ಜನವರಿ 23ಕ್ಕೆ. ಆ ಸಂದರ್ಭದಲ್ಲಿ ಅಲ್ಲಿ ಮುಂದೆ ಪೂರ್ತಿ.
ಅದು ನಿಜವಾಗಲೂ ಕೂಡ ಅವಿಸ್ಮರಣೀಯವಾದಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಹೇಳಿದ್ರು, ಸತೀಶ್ ಜಾರಕಿಹೊಳಿ ಅವರು ನಮ್ಮ ಸಮಾಜದವರಲ್ಲ, ಸತೀಶ್ ಜಾರಕಿಹೊಳಿ ನಮ್ಮ ಸಮಾಜದವರಲ್ಲ ಅಂತೇಳಿ. ಬಂಧುಗಳೇ, ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರು ಯಾವುದೇ ಒಂದು ಸಮಾಜಕ್ಕೆ ಆಗಲಿ, ಶ್ರೀ ಶಹಾಜಿ ಮಹಾರಾಜ್ ಯಾವುದೇ ಸಮಾಜಕ್ಕೆ ಆಗಲಿ ಅವರು ಸೇರಿದಂಥವರಲ್ಲ. ತಮಗೆಲ್ಲ ಒಂದು ಗಮನದಲ್ಲಿರಲಿ, ಇವತ್ತು ಇಡೀ ಹಿಂದೂ ರಾಷ್ಟ್ರದಲ್ಲೇ ಯಾರಾದರೂ ಒಬ್ಬ ಮಹಾರಾಜರು ಹಿಂದೂಸ್ತಾನ ಉಳಿಸ್ಬೇಕು ಅಂತ ಯಾರಾದರೂ ಪರಿಕಲ್ಪನೆ ಇತ್ತು ಅಂದ್ರೆ ಅದು ಶ್ರೀ ಶಹಾಜಿರಾಜ ಭೋಸ್ಲೆ ಅವರಿಗೆ ಪರಿಕಲ್ಪನೆ ಇದ್ದಂತಹದೊಂದು ವಿಚಾರ. ಆ ಪರಿಕಲ್ಪನೆಯನ್ನ ಜೀಜಾಬಾಯಿ ಅವರು, ಛತ್ರಪತಿ ಶಿವಾಜಿ ಮಹಾರಾಜರು ತಮ್ಮ ಅವರಿಬ್ಬರನ್ನು ಸೇರಿಸಿ ಅವರಿಗೆ ಹಿಂದೂ ಸ್ವರಾಜ್ಯನ್ನ ಸ್ಥಾಪನೆ ಮಾಡಲಿಕ್ಕೆ ತುಂಬಿದಂಥವರು ಶ್ರೀ ಶಹಾಜಿರಾಜ ಭೋಸ್ಲೆ ಅವರು. ಶಹಾಜಿರಾಜ ಅವರ ಭೋಸ್ಲೆ ಅವರ ಪರಿಕಲ್ಪನೆ, ಛತ್ರಪತಿ ಶಿವಾಜಿ ಮಹಾರಾಜರ ಹಿಂದೂ ಸ್ವರಾಜ್ಯದ ಸ್ಥಾಪನೆ, ಅದರ ರಕ್ಷಣೆ ಮಾಡಿದಂಥವರು ಸಂಭಾಜಿ ಮಹಾರಾಜ, ಧರ್ಮ ರಕ್ಷಕ ಶ್ರೀಯುತ ಸಂಭಾಜಿ ಮಹಾರಾಜರು. ಇವತ್ತು ಇದು ಯಾವತ್ತೂ ಆಗ್ಬೇಕಾದಂಥ ಕೆಲಸ, ಯಾವತ್ತು ಆಗ್ಬೇಕಾದಂಥ ಕೆಲಸ ಇವತ್ತಾಗ್ತಾ ಇದೆ. ಅದಕ್ಕೆ ಕಾರಣ ಹೊದಿಗೆರೆ ರಮೇಶ್ ಅಣ್ಣರು, MG Mole ಸಾಹೇಬರು, ಜೊತೆಗೆ ಇವತ್ತು ಶಿವಗಂಗಾ ಬಸವರಾಜ್ ಅವರು ಏನು ಇವತ್ತು ದಿವಸ ಇದ್ದಾರೆ ನೋಡಿ. ನನಗೆ ಗೊತ್ತಿರಲಿಲ್ಲ. ನಾನು ಲಾಸ್ಟ್ ಟೈಮ್ ನಾನು ಚೇರ್ಮನ್ ಅಂತ ಹೇಳಿ ಬಂದೆ ಇಲ್ಲಿಗೆ. ಬಂದ ತಕ್ಷಣ ನಮ್ಮ ಶಿವಾಜಿರಾವ್ ಅಧ್ಯಕ್ಷ, ನಮ್ಮ ಚನ್ನಗಿರಿ ತಾಲೂಕು ಶಿವಾಜಿರಾವ್ ಅಧ್ಯಕ್ಷ ಹೇಳಿದ್ರು, 25 ಲಕ್ಷ ಕೊಟ್ಟಿದ್ದಾರೆ ಸಾಹೇಬರು ಅಂತೇಳಿ.
50 ಲಕ್ಷ 50 ಲಕ್ಷ ಅಂದ್ರೆ ಇವಾಗ ಎಷ್ಟು ಕೊಟ್ಟಿದ್ದಾರೆ ಅಂತೆ, 25 ಲಕ್ಷ ಕೊಟ್ಟಿದ್ದಾರೆ ಅಂತ. ನಾನು ಅದಕ್ಕೆ ಕೇಳಿದೆ, ಇನ್ನು 25 ಏನ್ರಿ, ನೀವು 75 ಕೊಡ್ತಾರೆ, ನೀವ್ ಯಾಕೆ 25 ಅಷ್ಟೇ ಇದು ಮಾಡಬೇಡ್ರಿ, ಇನ್ನು 75 ಕೊಡ್ತಾರ ಅವರು ಅಂತ ನಾನು ಹೇಳಿದೆ ಅವರಿಗೆ. ಇನ್ನು 2 ವರ್ಷ 3 ವರ್ಷ ಅವಕಾಶ ಇದೆ ಅವರಿಗೆ. ವರ್ಷ 25 20 ಕೊಡ್ತಂದ್ರೆ ಅಷ್ಟೇ 1 ಕೋಟಿ ಆತಲ್ಲ ದುಡ್ಡು, 1 ಕೋಟಿ ಅಷ್ಟು ಹಣ ಕೊಟ್ಟೆ ಕೊಡ್ತಾರ ಅವರು, ನೀವೇನಾದ್ರೂ ಹೇಳೋ ಅವಶ್ಯಕತೆನೇ ಇಲ್ಲ ಅಂತ ನಾನು ಹೇಳಿದೆ ಅವರಿಗೆ. ಅವತ್ತು ಶಿವಾಜಣ್ಣವರು ನೀವೇ ಹೇಳ್ಬೇಕು, ಅದು ನಾವು ಹೇಳೋದೇನ್ರಿ, ಅವ್ರಿಗೆ ಅಭಿಮಾನ ಇದೆ ಸಮಾಜದ ಮೇಲೆ ಕೊಟ್ಟೆ ಕೊಡ್ತಾರೆ ಬಿಡ್ರಿ. ಸಮಾಜದವ್ರಿಗೆ ಅವ್ರ ಮೇಲೆ ಅಭಿಮಾನ ಐತೆ ಇಲ್ಲ ಗೊತ್ತಿಲ್ಲ, ಅವರಿಗೂ ಸಮಾಜದ ಮೇಲೆ ಅಭಿಮಾನ ಇದೆ. ಸಮಾಜದವ್ರಿಗೆ ಅವ್ರ ಮೇಲೆ ನಿಮ್ಮ ಅಭಿಮಾನ ಅಂತ ಗೊತ್ತಿಲ್ಲ. ಎಲ್ಲರೂ ಹೇಳ್ತಾ ಇದ್ವಿ ಬಿಜೆಪಿ ಬಿಜೆಪಿ ಅಂತ, ನಾವು ಹೇಳಕ್ ಹೋಗಲ್ಲ, ತಪ್ಪಾಗುತ್ತೆ ನಾನು ಹೇಳಿದ್ರೆ. ಅವ್ರಿಗೆ ನಿಮ್ಮ ಮೇಲೆ, ಅವ್ರಿಗೆ ನಿಮ್ಮ ಮೇಲೆ ಅಭಿಮಾನ ಇದೆ, ನಿಮ್ಮ ಮೇಲೆ ಅಭಿಮಾನಕ್ಕೆ ಅವ್ರು ಕೊಟ್ಟೆ ಕೊಡ್ತಾರೆ ಬಿಡಿ ಶಾಸಕರು ಅಂತ ನಾನು ಅವತ್ತಿನ ದಿವಸ ನಾನು ಹೇಳಿದೆ. ಖಂಡಿತವಾಗಿ ಅವರ ಕೆಲಸ ಮಾಡೇ ಮಾಡ್ತಾರೆ ಅಂತಕ್ಕಂಥ ವಿಚಾರನ ತಿಳಿಸ್ತಾ, ಇವತ್ತು ಜಾರಕಿಹೊಳಿ ಸಾಹೇಬರು ಏನು 5 ಕೋಟಿ ಹಣ ಕೊಟ್ಟಿದ್ದಾರೆ, ಆ 5 ಕೋಟಿ ಹಣ ಜೊತೆಗೆ ನಾನು ಮೊನ್ನೆ ಒಂದು 2 ಅವರ್ಸ್ ಅಂತ ಚರ್ಚೆ ಮಾಡಿದೆ ಸಾಹೇಬರು. ಚರ್ಚೆ ಮಾಡಿದಾಗ ರಮೇಶ್ ಅಣ್ಣ ಇತ್ತು ಅವತ್ತು ಹೊರಗಡೆ, ನಾನು ಒಳಗಡೆ ಇದ್ದೆ. ಒಂದು ಅರ್ಧ ಗಂಟೆ ಚರ್ಚೆ ಮಾಡಿದ್ವಿ, 2 ತಾಸು ಅವ್ರ ಮನೇಲಿ ಇದ್ದೆ ನಾನು. ಅವಾಗ ಹೇಳಿದ್ರು ನನಗೆ ಅವರು, ಏ ಅಧ್ಯಕ್ಷರೇ ನೀವು ಸ್ವಲ್ಪ ಓಡಾಡೋದು ಮಾಡಿಸ್ರಿ, ಅದು ನಿಮ್ಗೆ ಎಷ್ಟು ಬೇಕು ಅಮೌಂಟ್ ಹೇಳ್ರಿ, ಬೆಸ್ಟ್ ಇನ್ನು ಈ 5 ಕೋಟಿ ಈ 5 ಕೋಟಿ ಅಂದ್ರೆ ಎಷ್ಟು ಬೇಕು ಹೇಳ್ರಿ ಅಲ್ಲಿಗೆ, ನಾನು ಖಂಡಿತವಾಗಿ ಮಾಡೇ ಮಾಡ್ತೀನಿ, ನಾವು ಇರೋದ್ರಿಂದ ಅದಕ್ಕೆ ಏನಾದ್ರು ಪರಿಕಲ್ಪನೆ ಒಂದು ಕಾರ್ಯರೂಪ ಬರ್ಬೇಕು ಅದು ಅಂತಕ್ಕಂಥ ಮಾತನ್ನ ಸತೀಶ್ ಜಾರಕಿಹೊಳಿ ಸಾಹೇಬರು ನನಗೆ ಹೇಳಿ ಮತ್ತೆ ಬಿಡ್ಲಿದ್ದಂಗೆ ಅವ್ರ ಮೇಲೆ ಊಟ ಮಾಡಿಸಿ ಕಳಿಸಿದ್ರು. ಇವತ್ತು ಇಲ್ಲಿ ಜಾತಿ ಮುಖ್ಯ ಅಲ್ಲ, ನಮ್ಮ ಜಾತಿ ಯಾವುದೇ ಇರಲಿ, ಏನು ನಮ್ಮ ಹಿಂದೂ ಸ್ವರಾಜ್ಯದ ಹಿಂದೂ ರಾಷ್ಟ್ರ ಉಳಿಸಿದಂತಹ ಶಹಾಜಿ ಮಹಾರಾಜರು ಏನು ಪರಿಕಲ್ಪನೆ ಇತ್ತು, ಇವತ್ತೆಲ್ಲರಿಗೂ ಕೂಡ ಶಿವಾಜಿ ಮಹಾರಾಜರು ಎಲ್ಲಾ ಪಕ್ಷದ ಶಿವಾಜಿ ಮಹಾರಾಜರು ಕೊಟ್ಟಕ್ಕಂಥದ್ದು.
ಬಟ್ ಸಮಯ ಕಡಿಮೆ ಇದೆ. ತಡವಾಗಿ ಬಂದ್ರು ಶಾಸಕರು. ಹಿಂದಿನ ಕಾರ್ಯಕ್ರಮದಲ್ಲಿ ಹಿಂಗೆ ಒಬ್ಬ 2 ತಾಸು ಭಾಷಣ ಮಾಡಿ ತಡವಾಗಿ ಕಳಿಸಿದ್ರು. ನಾನೇನ್ ಮಾಡೋಣ, ಎಲ್ಲೋದ್ರೆ ಏನಾಗ್ತದೆ, ನಾವೊಂದು ಆಕ್ಚುಲಿ ಒಬ್ಬರಿಗೆ ಗುದ್ಲಿ ಪೂಜೆ ವೇದಿಕೆ ಕಾರ್ಯಕ್ರಮದ ಬಗ್ಗೆ ನನಗೆ ಹೇಳಿರ್ಲಿಲ್ಲ. ಗುದ್ಲಿ ಪೂಜೆ ಅಂದ್ರೆ 10 ನಿಮಿಷ ಅಂದ್ರೆ ನಾನು 10 ನಿಮಿಷದಿಂದ ಅರ್ಧ ಗಂಟೆ ಟೈಮ್ ಇಟ್ಕೊಂಡೆ ಮುಂದಿನ ಡೇಟ್ ಕೊಟ್ಟೆ. ಇಲ್ಲಿ 2 ತಾಸು ಆಯ್ತು. ಹಂಗೆ ಹಿಂದಿನ ಒಂದು ಬಸ್ ಉದ್ಘಾಟನೆ ಮಾಡಿ ಅಂತ ಕರೆಕಟ್ಟೆ ಕರೆದು ಅವರು ಒಂದು ದೊಡ್ಡ ವೇದಿಕೆ ಮಾಡಿ ಗ್ರಾಮ ಪಂಚಾಯತಿ ಅವಧಿ ಮುಗಿಯಕ್ಕೆ ಬಂದಿದೆ, ಒಂದು ವೇದಿಕೆ ಕಾರ್ಯಕ್ರಮ ಮನೇಲಿ ಮಾಡೋಣ ಅಂತೇಳಿ 2 ತಾಸು ಅವ್ರು ಹಿಡಿದ್ರು. ಮುಂಚೆ ಅವರಿಗೆ ಹಿಂದಿನ ಕಾರ್ಯಕ್ರಮ ಅಂದ್ರೆ ಅಷ್ಟು ತಾಸು ಕೊಡ್ತಾರೆ, ಮುಂದೆ ಟೈಮ್ ಕೊಡ್ಬೋದು. 5 ನಿಮಿಷ ಕಳಿಸ್ಬಿಡ್ತೀವಿ ಅಂತಾರೆ, ಬಂದ್ಮೇಲೆ ಅರ್ಧ ಗಂಟೆ ಮಾಡ್ತಾರೆ, 2 ತಾಸು ಮಾಡ್ತಾರೆ. ಇರ್ಲಿ, ರಾಜಕೀಯ ಅಂದಮೇಲೆ ಸಹಜ. ನಾವು ಕಾಲ ಮೇಲೆ MLA ಆಗಿದ್ದು ಕಾಯಲೇಬೇಕಾಗ್ತದೆ. ಈಗ ಏನಪ್ಪಾ ಅಂದ್ರೆ, ಈಗ ಎಲ್ಲ ಇದೆ ವೇದಿಕೆ ಮೇಲೆ ಹೇಳಿದರು, 5 ಕೋಟಿ ರೂಪಾಯಿ ಅನುದಾನ ಬಂದಿದೆ, 5 ಕೋಟಿ ರೂಪಾಯಿ ಅನುದಾನದಲ್ಲಿ ಕೆಲಸ ಮಾಡೋಣ. ಹಿಂಗೆ ಜಾರಕಿಹೊಳಿ ಸಾಹೇಬರು ಕೊಟ್ಟರು, ಮೋಳೆ ಸಾಹೇಬರು ಕೊಟ್ಟರು, ರಮೇಶ್ ಅಣ್ಣ ಜೊತೆಗಿದ್ರು. ಈ ರೀತಿ ಎಲ್ಲ ವ್ಯವಸ್ಥೆಯೊಂದಿಗೆ ನಾನೇನು ಹೇಳೋದು, ಸುಮಾರು 180 ಕೋಟಿದು ಇದು ಮಾಡಿದೆ, DPR ಮಾಡಿದೆ, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಿಸಿದೆ. ನಮ್ಮ ನಿಮ್ಮೆಲ್ಲ ಪುಣ್ಯ. ಯಾಕೆಂದ್ರೆ ಶಿವಾಜಿ ಮಹಾರಾಜರಂದ್ರೆ ಯಾವ ಒಂದು ಹಂತದಲ್ಲಿ ನಾವೆಲ್ಲ ಅವ್ರು ನೋಡಿದ್ದೀವಿ ಅಂತ ತಾವೆಲ್ಲ ನೋಡಿದ್ವಿ, ನಾನು ನೋಡಿದ್ವಿ. ಅವ್ರ ತಂದೆಯವರು ನಮ್ಮಲ್ಲಿ ಏನ್ ಮರಣ ಹೊಂದಿದ್ರೆ ಅದನ್ನ ಇದು ಬಹಳ ತಡವಾಗಿದೆ ನಾವೆಲ್ಲ ನಾವು ನೆನೆಸ್ಕೊಂಡಿರೋ ಟೈಮ್ ನೋಡೋದು. ಯಾಕೆಂದ್ರೆ ಅದು ಪಕ್ಷ ಯಾವ್ದಾದ್ರು ಇರಲಿ, ಓನ್ಲಿ ಶಿವಾಜಿ ಮಹಾರಾಜರದ್ದು ಅವ್ರ ಕುಟುಂಬ ಯಾವುದೋ ಒಂದೇ ಒಂದು ಮರಾಠ ಸಮುದಾಯನ ಉಳಿಸ್ಕೊಳ್ಳೋಕ್ಕೋಸ್ಕರ ಹೋರಾಟ ಮಾಡಲಿಲ್ಲ ಯುದ್ಧದಲ್ಲಿ. ಹಿಂದೂಗಳು ರಕ್ಷಣೆ ಮಾಡಬೇಕು, ಪ್ರತಿಯೊಬ್ಬ ಭಾರತದಲ್ಲಿರೋಂಥ ಹಿಂದೂ ಭಾರತದಲ್ಲಿ ವಾಸ ಮಾಡೋಂಥ ಎಲ್ಲರನ್ನೂ ರಕ್ಷಣೆ ಮಾಡೋಕ್ಕೋಸ್ಕರ ಅವ್ರು ಹೋರಾಟ ಮಾಡಿ ಅವ್ರ ಪ್ರಾಣ ಒಂದೇ ಒಂದು ಹೊದಿಗೆರೆ ಬಂದು ತ್ಯಾಗ ಮಾಡಿದ್ರು. ಅವ್ರನ್ನ ಸ್ಮಾರಕ ಮಾಡಿ ಸ್ಮರಿಸೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಆದ್ರೆ ಏನಪ್ಪಾ ಅಂದ್ರೆ ನಮ್ಮ ತಾಲೂಕಿನಲ್ಲಿ ನಮ್ಮಲ್ಲಿ ಬಹಳಷ್ಟು ಕಡಿಮೆ ನಿಮ್ಮ ಸಮುದಾಯದವರು, ಆದ್ರೂ ಬಹಳಷ್ಟು ಕಾಳಜಿ ವಹಿಸ್ತಾರೆ. ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ, ಎಲ್ಲರೂ ಭಾಷಣದಲ್ಲಿ ಹೇಳ್ದಂಗೆ ಮರಾಠ ಸಮುದಾಯದವರು ಬಿಜೆಪಿ ಇದ್ದಾರೆ, ಬಿಜೆಪಿ ಇದ್ದಾರೆ ಅಂತ ಸಹಜ. ಆದ್ರೆ ನಮ್ಮ ತಾಲೂಕಲ್ಲಿ ಈ ಪೇಪರ್ ಸತೀಶನ್ನು ಬಿಟ್ಟರೆ ಎಲ್ಲರೂ ನಮ್ಮ ಜೊತೆಗೆ ಇದ್ದಾರೆ.
ಒಂದು ಹೇಳ್ಬಿಡು ಜಗದೀಶ್.
ನಮಗೂ ನಮ್ಮಲ್ಲಿ ಬೇರೆ ಬೇರೆ ಹೇಳ್ತಾರೆ, ರಾಜಕೀಯ ಮಾತಾಡ್ತಿದ್ರು ಸಮುದಾಯವಾಯಿತು ಓಟ್ ಹೆಂಗೆ ಬೀಳುತ್ತೆ ಅಂದಾಗ ಮರಾಠ ಸಮುದಾಯಕ್ಕೆ ಬಂದಾಗ ಎಲ್ಲಪ್ಪ ನಮ್ಗೆ ಎಲ್ಲರೂ ನಮ್ಮ ಜೊತೆಗಿದ್ದಾರೆ, ಒಂದೊಂದು ಓಟ್ ಇಲ್ಲ ಅನ್ನೋದು ನಾನು ಪ್ರತಿ ಸಾರಿ ಸದಸ್ಯನ ಹೇಳ್ತೀನಿ. ಆದ್ರಿಂದ ಅದೇ ವಿಶೇಷತೆ ಶಿವಾಜಿರಾವರು ಏನು ಶಾಜಿ ಭೋಸ್ಲೆಯವರು ಬಿಟ್ಟು ಹೋಗಿರೋದೇನಪ್ಪ ಅಂದ್ರೆ ನಿಮ್ನೆಲ್ಲ ನಮ್ಮ ಜೊತೆಗೆ ಬಿಟ್ಟು ಹೋಗಿದ್ದಾರೆ. ಅದಕ್ಕೋಸ್ಕರ ಅಭಿವೃದ್ಧಿ ಮಾಡೋದು ನಮ್ಮ ಕರ್ತವ್ಯ. 5 ಕೋಟಿ 10 ಕೋಟಿ ಏನು 25 ಲಕ್ಷ 75 ಲಕ್ಷ 50 ಲಕ್ಷ ಕೇಳ್ತಾರೆ, ಯಾವುದು ಇದಕ್ಕೆಲ್ಲ ಆಗಲ್ಲ. ಇದನ್ನ ಏನಾದ್ರು ಮಾಡ್ಬೇಕಪ್ಪ ಅಂದ್ರೆ DPR ಇರೋದು ಏನಾದ್ರು ಒಂದು ಅಟ್ಲೀಸ್ಟ್ ನನ್ನ ಫೀಲ್ಡಲ್ಲಿ 50% ಆದ್ರೂ ಜಾರಿಗೆ ತಂದ್ರೆ ನಾವು ಮೈಕಲ್ಲಿ ಇದ್ಕು ನೀವೆಲ್ಲ ಸೇರಿದ್ಕು ಗುದ್ಲಿ ಪೂಜೆ ಮಾಡೋದಕ್ಕೂ ನೀವೆಲ್ಲ ನನ್ನ ಜೊತೆಗೆ ಸಾರ್ಥಕ ಆಗ್ತದೆ. ಆ ಸಮಯ ಬರ್ತದೆ. ಈಗ ತಾನೇ ನಮ್ಮ ಹಿರಿಯರು ಹೇಳಿದ್ದಾರೆ, ಗೋಳ ಸಾಹೇಬರು ಮಾತಾಡಿದ್ವಿ, ಆ ಸಂದರ್ಭ ಬರ್ತದೆ. ನಾನು ಸಮಸ್ತ ನಿಮ್ಮ ನಿಯೋಗನ ನಮ್ಮ ತಾಲೂಕಿನ ಸಮಸ್ತ ಮರಾಠ ಬಂಧುಗಳು ಜೊತೆಗೆ ನಿಗಮದ ಅಧ್ಯಕ್ಷರು ಹೊದಿಗೆ ರಮೇಶಣ್ಣ, ಜಗಣ್ಣ, ನಮ್ಮ ಗೋಳ ಸಾಹೇಬ್ರ ನೇತೃತ್ವದಲ್ಲಿ ಸ್ವಲ್ಪ ದಿನ ಕಾಯಿರಿ, ಅದೊಂದು ನಿಯೋಗ ತಗೊಂಡು ಮುಖ್ಯಮಂತ್ರಿಗಳ ಹತ್ರ ಭೇಟಿ ಮಾಡಿಸಿ ಅನುದಾನ ತಂದು ಈ ಒಂದು ಡೆವಲಪ್ಮೆಂಟ್ ಮಾಡೋಣ. ಜೊತೆಗೆ ಒಂದು NOC ಏನಕ್ಕೆ ಕೇಳ್ತಾ ಇದ್ದಾರೆ ರಮೇಶ್ ಅಣ್ಣಗೆ ಹೇಳೋದು, NOC ಏನ್ ಬೇಕು ಅಂತ ಹೇಳಿದ್ರೆ ಎಲ್ಲಿಗಾದ್ರು ಹೋಗ್ಬೇಕು, ಹೋಗಿ ಬರ್ಬೇಕು ಅಂದ್ರೆ ನಾನು ಸಹ ನಿಮ್ ಜೊತೆ ಬರ್ತೀನಿ. ಯಾಕೆಂದ್ರೆ ಸುಮ್ಮನೆ ಮಾಡೋದು ಉಪಯೋಗ ಆಗ್ಬೇಕು.